ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನು ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನನ್ನ ಕತೆ ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಸಂಚಿಕೆ ನೂರ ಹದಿಮೂರು. ಧ್ರುವ ಮುಂದೆ ತಾನು ಮಾಡಲು ಹೊರಟಿರುವ ಕೆಲಸದ ಬಗ್ಗೆ ಹೇಳಲು ಆದಿಯ ಮನೆಗೆ ಬಂದಿದ್ದನು. ಅವನ ಯೋಜನೆಯನ್ನು ತಿಳಿದ ಧೃತಿ ಅವನ ಜೊತೆ ವಾದಕ್ಕಿಳಿದಿದ್ದಳು. ಧ್ರುವ, ನೀನು ಏನೇ ಹೇಳಿದರೂ ನೀನು ಮಾಡಲು ಹೊರಟಿರುವ ಕೆಲಸ ನನಗೆ ಇಷ್ಟ ಇಲ್ಲ, ಖಂಡಿಸಿದಂತೆ ಹೇಳಿದಳು. ಧೃತಿ, ನೀನು ನಿನ್ನ ದೃಷ್ಟಿಯಿಂದ ನೋಡಿ ಹೀಗೆ ಹೇಳುತ್ತಿದ್ದೀಯ. ನನ್ನ ದೃಷ್ಟಿಯಲ್ಲಿ ನಿಂತು ಯೋಚಿಸು. ಆಗ ನಿನಗೆ ನಾನು ಸರಿಯಾದ ದಾರಿಯನ್ನೇ ಆಯ್ದುಕೊಂಡಿದ್ದೇನೆ ಎಂದು ನಿನಗೂ ಕೂಡ ಅರಿವಾಗುತ್ತದೆ ಎಂದನು. ಹೀಗೆ ಹತ್ತು ನಿಮಿಷಗಳ ಕಾಲ ಧ್ರುವ ಧೃತಿ ಇಬ್ಬರೇ ವಾದ ಮಾಡುತ್ತಿದ್ದರೆ ಆದಿ ಹಾಗೂ ದತ್ತಾತ್ರೇಯ ಇಬ್ಬರು ಅವರಿಬ್ಬರ ವಾದವನ್ನು ಕೇಳುತ್ತಾ ಸುಮ್ಮನೆ ಕುಳಿತು ಬಿಟ್ಟಿದ್ದರು. ಅಷ್ಟಕ್ಕೂ ಧ್ರುವ ಮಾಡಲು ಹೊರಟಿರುವ ಕೆಲಸವಾದರೂ ಏನು? ಮಂಗಳಾಗೆ ಹೀಗಾಗಲು ಒಂದು ರೀತಿ ಅವನ ತಂದೆಯೇ ಕಾರಣ ಎನ್ನುವ ಪಶ್ಚಾತ್ತಾಪವಿದೆ ಅವನಲ್ಲಿ. ಅವನ ತಂದೆ ಅಕ್ರಮವಾಗಿ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಆಸ್ತಿ ಸಂಪಾದನೆ ಮಾಡಿದರೂ ಸಹ ಈಗ ಅವನ ತಂದೆಗೂ ನೆಮ್ಮದಿ ಇಲ್ಲ, ಇವನಿಗೂ ನೆಮ್ಮದಿ ಇಲ್ಲ. ಹಾಗೆ ಅಕ್ರಮವಾಗಿ ಸಂಪಾದಿಸಿದ ಆ ಆಸ್ತಿಯನ್ನು ಅನುಭವಿಸಲು ಕೂಡ ಈಗ ಅವರಿಲ್ಲ. ಈಗ ಜೈಲಿನಲ್ಲಿ ಅವರಿಗೆ ಮೂರು ಹೊತ್ತು ಊಟ ಬಿಟ್ಟರೆ ಬೇರೆ ಏನೂ ಬೇಕಾಗಿಲ್ಲ. ಇತ್ತೀಚೆಗೆ ಹಣಕ್ಕಿಂತ ಮನುಷ್ಯತ್ವ ದೊಡ್ಡದು, ಮನಸ್ಸಿನ ನೆಮ್ಮದಿ ದೊಡ್ಡದು ಎಂದು ತುಂಬ ಚೆನ್ನಾಗಿ ಅರಿತಿದ್ದಾನೆ ಅವನು. ತಂದೆ ಮಾಡಿದ ತಪ್ಪಿಗೆ ಪ್ರಾಯಶ್ಚಿತ್ತವಾಗಿ ಈಗ ಅವನ ತಂದೆ ಅವನ ಹೆಸರಿಗೆ ಮಾಡಿರುವ ಆಸ್ತಿಯಲ್ಲಿ ಸ್ವಲ್ಪ ಆಸ್ತಿಯನ್ನು ಮಾರಾಟ ಮಾಡಿ ಅದರಿಂದ ಬಂದ ಹಣದಿಂದ ಮಂಗಳ ಹೆಸರಿನಲ್ಲಿ ಒಂದು ಟ್ರಸ್ಟ್ ಶುರು ಮಾಡಿ ಅದರ ಮೂಲಕ ಒಂದು ಕಾಲೇಜನ್ನು ಕಟ್ಟಿ ಆ ಕಾಲೇಜಿನಲ್ಲಿ ಡಿಗ್ರಿ, ಮಾಸ್ಟರ್ ಡಿಗ್ರಿ ಓದಲು ಅನುಕೂಲವನ್ನು ಮಾಡುವುದಲ್ಲದೆ ಎಲ್ಲ ಬಡತನದಿಂದ ಬಂದಂತಹ ವಿದ್ರ ವಿದ್ಯಾರ್ಥಿಗಳಿಗೂ ಉಚಿತ ಶಿಕ್ಷಣವನ್ನು ಕೊಡಬೇಕು ಎನ್ನುವ ಆಸೆ ಅವನಿಗೆ. ಅವನ ಈ ಯೋಜನೆಯನ್ನು ಕೇಳಿದ ಧೃತಿ ಅದಕ್ಕೆ ಒಪ್ಪುತ್ತಿಲ್ಲ. ಹಾಗಲ್ಲ ಧ್ರುವ, ನನ್ನ ಮಾತು ನಿನಗೆ ಯಾಕೆ ಅರ್ಥವಾಗುತ್ತಿಲ್ಲ? ನೀನು ತೆರೆಯಲು ಹೋಗುತ್ತಿರುವುದು ಸಣ್ಣ ಪುಟ್ಟ ಶಾಲೆಯಲ್ಲ, ದೊಡ್ಡ ಕಾಲೇಜು. ನಿನ್ನ ಪ್ರಾಪರ್ಟಿ ಎಲ್ಲ ಮಾರಿ ಕಾಲೇಜಿನ ಮೇಲೆ ಹಣ ಸುರಿದರೆ ಮುಂದೆ ನಿನ್ನ ಜೀವನಕ್ಕೆ ಏನು ಮಾಡ್ತೀಯಾ? ಕಾಲೇಜು ಎಂದ ಮೇಲೆ ಲೆಕ್ಚರರ್ಸ್, ಅಟೆಂಡರ್, ಲೈಬ್ರರಿ, ಲ್ಯಾಬ್ ಎಂದು ಎಷ್ಟು ಖರ್ಚಾಗುತ್ತದೆ ಎನ್ನುವುದು ನಿನಗೆ ಗೊತ್ತಿದೆಯಾ? ಸಮಾಜ ಸೇವೆ ಮಾಡಲು ಹೊರಟಿದ್ದೀಯಾ, ಮಾಡು, ಬೇಡ ಎನ್ನುವುದಿಲ್ಲ. ಬೇರೆ ಕಾಲೇಜುಗಳಲ್ಲಿ ಒಂದು ಲಕ್ಷ ಡೊನೇಷನ್ ತೆಗೆದುಕೊಂಡರೆ ನೀನು ಐವತ್ತು ಸಾವಿರ ತೆಗೆದುಕೋ. ನೀನು ಹೀಗೆ ಮಾಡಿದರೆ ಮಾಡಿದರೂ ಸಹ ಬಡವರಿಗೆ ಸಹಾಯ ಮಾಡಿದಂತೆ ಆಗುತ್ತದೆ. ಅದು ಹೇಗೆ ಆಗುತ್ತೆ ಧೃತಿ? ಬಲಗೈಯಲ್ಲಿ ಕೊಟ್ಟ ದಾನ ಎಡಗೈಗೆ ಗೊತ್ತಾಗಬಾರದು ಎಂದು ಹೇಳುತ್ತಾರೆ. ಸಹಾಯ ಮಾಡುತ್ತೇವೆ ಎಂದ ಮೇಲೆ ಅದನ್ನು ಅರ್ಧ ಮಾಡಬಾರದು, ಪೂರ್ತಿಯಾಗಿಯೇ ಮಾಡಬೇಕು.
ಧ್ರುವ, ಹುಚ್ಚನ ಹಾಗೆ ಮಾತನಾಡಬೇಡ ಈ ಬಾರಿ ಕೂಗಿಯೇ ಬಿಟ್ಟಳು. ಮತ್ತೆ ಮಾತು ಮುಂದುವರೆಸಿ, ಡಿಗ್ರಿ, ಮಾಸ್ಟರ್ ಡಿಗ್ರಿ ಎಂದರೆ ಅದರಲ್ಲಿ ಸೆಕ್ಷನ್ ಹಾಗೂ ಸಬ್ಜೆಕ್ಟ್ ವೈಸ್ ಲೆಕ್ಕ ಹಾಕಿದರೂ ಎಷ್ಟು ಲೆಕ್ಚರರ್ಸ್ ಬೇಕು ಎನ್ನುವುದು ನಿನಗೆ ಗೊತ್ತಿದೆಯಾ? ಈಗ ನಿನ್ನ ಬಳಿ ಇರುವ ಹಣ ಅವರಿಗೆಲ್ಲ ಎರಡು ವರ್ಷ ಸಂಬಳ ಕೊಡುವುದರಲ್ಲಿ ಮುಗಿದು ಹೋಗುತ್ತದೆ. ಲಾಭ ಬರುವವರೇ ಖರ್ಚು ಮಾಡಲು ಯೋಚಿಸುವಾಗ ಲಾಭ ಇಲ್ಲದೆ ಎಷ್ಟು ಧೈರ್ಯದಲ್ಲಿ ಖರ್ಚು ಮಾಡ್ತೀಯಾ ನೀನು? ಶಿಕ್ಷಣ ಎನ್ನುವುದು ಎಲ್ಲರಿಗೂ ಈಗ ಬಿಸ್ನೆಸ್ ಆಗಿದೆ. ನೀನು ನಾನು ಅವರ ಥರ ನೀನು ಮಾಡು ಎಂದು ಹೇಳುತ್ತಿಲ್ಲ. ಅಲ್ಲಿಯ ಹಣ ತೆಗೆದು ಅಲ್ಲಿಯೇ ಹಾಕು. ಅಂದರೆ ಕಾಲೇಜಿಗೆ ಸಂಬಂಧಪಟ್ಟ ಎಲ್ಲರಿಗೂ ಸಂಬಳ ಕೊಡುವಷ್ಟು ಡೊನೇಷನ್ ತೆಗೆದುಕೋ. ಅದು ಬಿಟ್ಟು ನಿನ್ನ ಜೀವನಕ್ಕೆ ಮುಂದೆ ಉಳಿಸಿಕೊಳ್ಳದೆ ಎಲ್ಲವನ್ನು ದಾನ ಮಾಡಲು ನೀನೇನು ದಾನಶೂರ ಕರ್ಣ ಅಲ್ಲ. ಹಾಗೆ ದಾನ ಮಾಡಿದರೂ ಕೊನೆಯಲ್ಲಿ ಕರ್ಣನಿಗೆ ಸಿಕ್ಕಿದ್ದು ಬರೀ ನೋವು, ಅವಮಾನ, ಸಾವು ಅಷ್ಟೆ. ಈ ಬಾರಿ ಅವಳ ಮಾತಿನಲ್ಲಿ ಗಟ್ಟಿತನ ಎದ್ದು ಕಾಣುತ್ತಿತ್ತು. ಧೃತಿಯ ಇಂದಿನ ಪ್ರತಿ ಯೋಚನೆ ಹಾಗೂ ಮಾತಿನಲ್ಲೂ ಜ್ವಲಂತಿ ಅವರು ಎದ್ದು ಕಾಣುತ್ತಿದ್ದರು ದತ್ತಾತ್ರೇಯ ಅವರಿಗೆ. ಹೌದು ಧ್ರುವ, ಧೃತಿ ಪುಟ್ಟ ಹೇಳುತ್ತಿರುವುದು ಸರಿಯಾಗಿದೆ. ಇಷ್ಟರವರೆಗೆ ಮೌನ ಮೌನದಿಂದ ಇದ್ದಂತಹ ದತ್ತಾತ್ರೇಯ ಅವರು ಈಗ ಮೌನ ಮುರಿದಿದ್ದರು. ಹೀಗೆ ಹೇಳಿದ್ರೆ ಈ ದಡ್ಡ ತಲೆಗೆ ಅರ್ಥ ಆಗುವುದಿಲ್ಲ ಅಂಕಲ್, ಸ್ವಲ್ಪ ಬೈದು ಬುದ್ಧಿ ಹೇಳಿ ಎಂದಳು. ಅಂಕಲ್, ಈ ಬಗ್ಗೆ ನಾನು ಮೊದಲೇ ಯೋಚಿಸಿದ್ದೇನೆ. ಹೇಗಿದ್ರೂ ನಮ್ಮ ಫ್ಯಾಕ್ಟರಿಯಿಂದ ವರ್ಷಕ್ಕೆ ಒಮ್ಮೆ ಕೋಟಿಗಳವರೆಗೆ ಲಾಭ ಬಂದೇ ಬರುತ್ತದೆ. ಆ ಹಣವನ್ನು ಕೂಡ ಕಾಲೇಜಿನ ಕಡೆಗೆ ಹಾಕುವ ಪ್ಲಾನ್ ಮಾಡಿದ್ದೇನೆ ಎನ್ನುತ್ತಿದ್ದ ಹಾಗೆ. ಲಾಭ ನಷ್ಟ ಎನ್ನುವುದು ಯಾವಾಗ ಹೇಗೆ ಬರುತ್ತದೆ ಎಂದು ಹೇಳಲು ಆಗುವುದಿಲ್ಲ ಧ್ರುವ. ಈಗೇನೋ ಲಾಭ ಬರುತ್ತಿದೆ, ಸರಿ ಹೋಗುತ್ತದೆ. ವ್ಯವಹಾರ ಎಂದ ಮೇಲೆ ಲಾಭ ನಷ್ಟ ಎರಡೂ ಇದ್ದೇ ಇರುತ್ತದೆ. ಮುಂದೊಂದು ದಿನ ನಿನ್ನ ಫ್ಯಾಕ್ಟರಿಯಲ್ಲಿ ಬರುವ ಲಾಭ ಕುಗ್ಗಿದರೆ ಅಥವಾ ನಿಂತು ಹೋದರೆ ಆಗ ಏನು ಮಾಡ್ತೀಯಾ? ನೀನು ಒಂದು ಹೆಜ್ಜೆ ಇಡಬೇಕು ಎಂದರೂ ಸಹ ಹತ್ತು ಹೆಜ್ಜೆ ದೂರಕ್ಕೆ ಮುಂದಾಲೋಚನೆ ಮಾಡು. ಅದು ನಿಜವಾದ ಜೀವನ ಮತ್ತೊಮ್ಮೆ ಕೋಪದಲ್ಲಿಯೇ ಹೇಳಿದಳು. ನಾನು ಮಾಡುತ್ತಿರುವ ಟ್ರಸ್ಟಿಗೆ ನನ್ನ ರೀತಿಯೇ ಯಾರಾದರೂ ಬಂದು ಕೈಜೋಡಿಸಬಹುದಲ್ವಾ ಧೃತಿ? ಹೀಗೆ ಆಗುತ್ತೆ, ಹಾಗೆ ಆಗುತ್ತೆ, ನಷ್ಟ ಆಗುತ್ತೆ ಎಂದು ಯಾಕೆ ನೆಗೆಟಿವ್ ಆಗಿ ಯೋಚಿಸಬೇಕು? ಪಾಸಿಟಿವ್ ಆಗಿ ಕೂಡ ಯೋಚಿಸಬಹುದಲ್ಲ. ಯಾರೇ ಬಂದರೂ ಯಾರು ಏನೇ ಹೇಳಿದರೂ ತನ್ನ ನಿರ್ಧಾರವನ್ನು ಬದಲಾಯಿಸಲು ಆಗುವುದಿಲ್ಲ ಎನ್ನುವಂತಿತ್ತು ಅವನ ಮಾತುಗಳು. ಮತ್ತೆ ಮಾತನಾಡಲು ಬಾಯಿ ತೆರೆದವಳನ್ನು ಧೃತಿ, ಒಂದು ನಿಮಿಷ ಸುಮ್ಮನೆ ಇರು ಎಂದು ಆದಿ ತಡೆದಿದ್ದನು. ಆದಿಯ ಮಾತಿಗೆ ಏನನ್ನು ಮಾತನಾಡದೆ ಮೌನವಾದಳು. ಆದರೆ ಆದರೆ ಧ್ರುವನ ಮೇಲಿನ ಕೋಪ ಮಾತ್ರ ಹಾಗೆಯೇ ಇತ್ತು. ಧ್ರುವ, ಧೃತಿ ಹೇಳುವುದರಲ್ಲೂ ಅರ್ಥ ಇದೆ. ಹಾಗಂತ ನಿನ್ನ ಆಲೋಚನೆ ತಪ್ಪು ಎಂದು ಹೇಳಲು ಆಗುವುದಿಲ್ಲ. ಸಮಾಜ ಸೇವೆ ಮಾಡಬೇಕು ಎಂದು ಹೊರಟಿದ್ದೀಯ. ನಿನ್ನಂತಹ ಒಳ್ಳೆಯ ಮನಸ್ಸಿನ ವ್ಯಕ್ತಿಗೆ ಒಳ್ಳೆಯದೇ ಆಗುತ್ತದೆ. ಧೈರ್ಯ ಮಾಡಿ ಮುನ್ನುಗ್ಗು.
ಒಳಿತು ಮಾಡು ಮನುಸ, ನೀ ಇರೋದು ಮೂರು ದಿವಸ ಎನ್ನುವ ಹಾಗೆ ನಾವು ಇರುವಷ್ಟು ದಿನ ದಿನದಲ್ಲೇ ಒಳ್ಳೆಯದನ್ನು ಮಾಡಬೇಕು. ಮೊದಲು ನೀನು ಆಸೆ ಪಟ್ಟ ಹಾಗೆ ಮಂಗಳ ಹೆಸರಿನಲ್ಲಿ ಟ್ರಸ್ಟ್ ಮಾಡು. ಆಮೇಲೆ ಕಾಲೇಜಿಗೆ ಸರ್ಕಾರದಿಂದ ಒಪ್ಪಿಗೆ ತೆಗೆದುಕೊಂಡು ನಿನ್ನ ಕೆಲಸವನ್ನು ನೀನು ಶುರು ಮಾಡು. ನೀನು ಹೇಳಿದ ಹಾಗೆ ಮುಂದೆ ಟ್ರಸ್ಟಿಗೋಸ್ಕರ ಹೆಲ್ಪ್ ಮಾಡುವವರು ಸಿಗಬಹುದು. ಆದಿ ಹೇಳಿದ ಮಾತು ಕೇಳಿದವಳಿಗೆ ಇನ್ನೂ ಕೋಪ ಹೆಚ್ಚಿತು. ಬೇಡ ಎಂದು ಹೇಳುವುದನ್ನು ಬಿಟ್ಟು ಧ್ರುವನಿಗೆ ಸಪೋರ್ಟ್ ಮಾಡುವವನ ಮೇಲೆ ಅಸಾಧ್ಯ ಕೋಪ ಬಂದು ಬಿಟ್ಟಿತು ಅವಳಿಗೆ. ನೀವು ಕೂಡ ಅವನ ಹಾಗೆ ಮಾತನಾಡುತ್ತಿದ್ದೀರಲ್ಲ, ಇದೆಲ್ಲ ಎಷ್ಟು ಕಷ್ಟ ಎಂದು ನಿಮಗೆ ಗೊತ್ತಿಲ್ಲವಾ ಎಂದಳು. ಧೃತಿ, ಆಮೇಲೆ ನಾನು ನಿನ್ನ ಬಳಿ ಮಾತನಾಡುತ್ತೇನೆ, ಸುಮ್ಮನಿರು ಎಂದು ಆದಿ ಹೇಳುತ್ತಿದ್ದ ಹಾಗೆ ಸುಮ್ಮನಾದಳು. Thank you sir, ನಿಮ್ಮ ಈ ಭರವಸೆಯ ಮಾತುಗಳೇ ನನಗೆ ಸ್ಫೂರ್ತಿ. ನಾಳೆ ಎಜುಕೇಷನ್ ಮಿನಿಸ್ಟರನ್ನು ಭೇಟಿ ಮಾಡಲು ಹೋಗುತ್ತಿದ್ದೇನೆ. ಈಗಾಗಲೇ ಅವರಿಗೆ ವಿಷಯ ಮುಟ್ಟಿಸಿದ್ದೀನಿ. ಇನ್ನೇನಿದ್ದರೂ ಅವರು ಪತ್ರಕ್ಕೆ ಸಹಿ ಹಾಕಿ ಕೊಡಬೇಕು ಅಷ್ಟೆ. ಭೂಮಿ ಪೂಜೆ ಮಾಡಲು ಮುಂದಿನ ವಾರ ಒಳ್ಳೆಯ ದಿನ ಇದೆ ಎಂದು ಪುರೋಹಿತರು ಹೇಳಿದ್ದಾರೆ. ಧೃತಿಯ ಕೈಯಿಂದಲೇ ಈ ಪೂಜೆ ಮಾಡಿಸಬೇಕು ಎನ್ನುವುದು ನನ್ನ ಆಸೆ. ಧೃತಿಯನ್ನು ಕರೆದುಕೊಂಡು ನೀವು ಅಲ್ಲಿಗೆ ಬರಬೇಕು ಎನ್ನುತ್ತಿದ್ದ ಹಾಗೆ. ನೀನು ನನ್ನ ಮಾತನ್ನು ಕೇಳುವುದಿಲ್ಲ ಅಂದಮೇಲೆ ನಾನು ಯಾಕೆ ಅಲ್ಲಿಗೆ ಬರಲಿ? ನಾನು ಯಾವ ಪೂಜೆಗೂ ಬರುವುದಿಲ್ಲ. ನಿನ್ನ ಸರ್ ಬರ್ತಾರೆ, ಕರ್ಕೊಂಡು ಹೋಗು ಅದೇ ಕೋಪದಲ್ಲಿ ಹೇಳಿ ತನ್ನ ಕೋಣೆಗೆ ಹೋಗಿದ್ದಳು. ವಿಷಯವನ್ನು ಎಲ್ಲರಿಗೂ ತಿಳಿಸಿ ಗೆಳತಿಯನ್ನು ಪೂಜೆಗೆ ಕರೆಯಬೇಕು, ಅವಳಿಂದಲೇ ಈ ಭೂಮಿ ಪೂಜೆ ಮಾಡಿಸಬೇಕು ಎಂದು ಆಸೆಯಿಂದ ಬಂದವನಿಗೆ ಅವಳ ಮಾತು ನಿರಾಸೆ ಮೂಡಿಸಿತು. ಅವನ ನೋವಿ ನೋವಿಗೆ ಸ್ಪಂದಿಸುತ್ತಾ ಅವನಿಗೆ ಹೆಗಲಾಗಿ ಇದ್ದವಳು ಅವಳು. ಮೊದಲೇ ತಾಯಿ ಇಲ್ಲ, ತಂದೆ ಇದ್ದರೂ ಇಲ್ಲ. ಮಂಗಳ ಕೂಡ ಹೀಗಿದ್ದಾಳೆ. ಹಾಗಿದ್ದಾಗ ಧೃತಿಯ ಕೈಯಲ್ಲಿ ಪೂಜೆ ಮಾಡಿಸಬೇಕು ಎನ್ನುವುದು ಅವನ ಆಸೆಯಾಗಿತ್ತು. ಧೃತಿ ಮುಖಕ್ಕೆ ಹೊಡೆದ ಹಾಗೆ ಹೇಳಿ ಹೋಗಿದ್ದರಿಂದ ಹಾಗೆ ಇತ್ತ ಧ್ರುವನ ಮನಸ್ಸಿಗೆ ಬಹಳವೇ ಬೇಸರವಾಯಿತು. ಅವನ ಬೇಸರವನ್ನು ನೋಡಿದ ಆದಿ, ಧ್ರುವ, ಅವಳ ಮಾತಿಗೆ ನೀನು ಬೇಜಾರು ಮಾಡ್ಕೋಬೇಡ. ಅವಳ ಬಗ್ಗೆ ನಿನಗೆ ಗೊತ್ತಿಲ್ಲ. ಅವಳ ಕೋಪವಾಗಲಿ ಮುನಿಸಾಗಲಿ ಆಯಸ್ಸು ಕಡಿಮೆ. ನಾನು ಅವಳ ಜೊತೆ ಮಾತನಾಡಿ ಪೂಜೆಗೆ ಕರೆದುಕೊಂಡು ಬರುತ್ತೇನೆ, ನೀನೀಗ ಹೊರಡು ಎಂದನು. ಸರ್, ಇಷ್ಟೇ ಅಲ್ಲ, ನನಗೆ ಇನ್ನೂ ಒಂದು ಆಸೆ ಇದೆ. ಏನೆಂದರೆ ಧೃತಿಯ ಓದು ಇನ್ನೊಂದು ವರ್ಷದಲ್ಲಿ ಮುಗಿಯುತ್ತದೆ. ಅಷ್ಟರಲ್ಲಿ ನಮ್ಮ ಕಾಲೇಜು ಕಟ್ಟುವ ಕೆಲಸ ಕೂಡ ಮುಗಿಯುತ್ತದೆ. ನಮ್ಮ ಕಾಲೇಜಿಗೆ ಧೃತಿಯೇ ಮೊದಲ ಪ್ರೊಫೆಸರ್ ಆಗಿ ಆಯ್ಕೆ ಮಾಡಬೇಕು ಎನ್ನುವುದು ನನ್ನ ಆಸೆ. ಅದು ನೀವು ಒಪ್ಪಿದರೆ ಮಾತ್ರ ಎಂದನು. ಅವನ ಮಾತಿಗೆ ಆಶ್ಚರ್ಯ ಪಡುವ ಸರದಿ ಆದಿಯದ್ದು. ಧ್ರುವ, ನಾನು ಯಾವತ್ತೂ ಅವಳ ಮುಂದಿನ ಕೆಲಸದ ಬಗ್ಗೆ ಯೋಚಿಸಲೇ ಇಲ್ಲ. ನೀನು ಮುಂದೆ ಅವಳ ವೃತ್ತಿ ಜೀವನದ ಬಗ್ಗೆ ಯೋಚಿಸಿದ್ದೀಯ. Really you are great. ಅವಳು ಒಪ್ಪಿದರೆ ನನ್ನದೇನು ಅಭ್ಯಂತರವಿಲ್ಲ. ಅವಳ ವೃತ್ತಿಯನ್ನು ಆಯ್ಕೆ ಮಾಡಿಕೊಳ್ಳುವ ಸ್ವಾತಂತ್ರ್ಯ ಅವಳಿಗಿದೆ. ನಾನು ಯಾವತ್ತೂ ಅವಳ ಆಯ್ಕೆಗೆ ಅಡ್ಡ ಬರುವುದಿಲ್ಲ ಎಂದರೆ ಆದಿಯ ಮಾತಿಗೆ thank you sir ಎಂದು ಅಲ್ಲಿಂದ ಹೊರಡುತ್ತಿದ್ದ ಧ್ರುವನನ್ನು ಮತ್ತೆ ತಡೆದು, ಧ್ರುವ, ನನ್ನಿಂದ ಏನೇ ಸಹಾಯ ಬೇಕಿದ್ದರೂ ಕೇಳು. ಹಾಗೆ ಪ್ರತಿಯೊಂದು ಪ್ರೊಸೀಜರ್ ಕೂಡ ಲೀಗಲ್ ಆಗಿಯೇ ಇರಲಿ ಎಂದನು.
Thank you sir, ಖಂಡಿತ ಕೇಳುತ್ತೇನೆ, ನನಗೂ ನಿಮ್ಮನ್ನು ಬಿಟ್ಟರೆ ಬೇರೆ ಯಾರಿದ್ದಾರೆ ಎಂದು ಹೇಳಿ ಅಲ್ಲಿಂದ ಹೊರಟಿದ್ದನು. ಧೃತಿ ಹಾಗೆ ಮಾತನಾಡಿದ್ದಕ್ಕೆ ಮನೆಯಿಂದ ಹೊರಟವನ ಮನಸ್ಸು ಭಾರವಾಯಿತು. ಧೃತಿ ಯಾಕೆ ತನ್ನನ್ನು ಅರ್ಥ ಮಾಡಿಕೊಳ್ಳುತ್ತಿಲ್ಲ ಎನ್ನುವ ಬೇಸರ ಕೂಡ ಮೂಡಿತು. ಮನಸ್ಸಿನ ತುಂಬ ಭಾರ ಹೊತ್ತು ಅಲ್ಲಿಂದ ಹೊರಟಿದ್ದನು. ಧ್ರುವ ಅಲ್ಲಿಂದ ಹೊರಟ ನಂತರ ಇತ್ತ ದತ್ತಾತ್ರೇಯ ಅವರು ಸೋಫಾ ಮೇಲೆ ಕುಳಿತು ತಮ್ಮ ಕಣ್ಣಿಗೇರಿಸಿಕೊಂಡಿದ್ದ ಕನ್ನಡಕ ತೆಗೆದು ತುಂಬಿದ ಕಣ್ಣುಗಳನ್ನು ಎರಡು ಬೆರಳಿನಿಂದ ಒತ್ತಿಕೊಂಡಿದ್ದರು. ಅದನ್ನು ನೋಡಿದ ಆದಿ, ಮಾವ ಏನಾಯಿತು, ಯಾಕೆ ಕಣ್ಣಲ್ಲಿ ನೀರು ಎಂದು ಗಾಬರಿಯಿಂದ ಕೇಳಿದನು. ಆದಿ, ಇವತ್ತು ಧೃತಿ ಪುಟ್ಟ ಆಡಿದ ಮಾತು ಕೇಳಿ ಜ್ವಲಂತಿ ನೆನಪಾದಳು. ಅವಳು ಕೂಡ ಹೀಗೆ ಯಾವಾಗಲೂ ಮುಂದಾಲೋಚನೆಯಲ್ಲಿಯೇ ಮಾತನಾಡುತ್ತಿದ್ದಳು. ನಿನಗೆ ಗೊತ್ತಾ ಆದಿ, ಇನ್ನ ಮದುವೆ ಆಗದೆ ಮಕ್ಕಳ ಬಗ್ಗೆ ಅಪಾರ ಕನಸು ಕಾಣುತ್ತಿದ್ದಳು. ಇಬ್ಬರು ಕೆಲಸಕ್ಕೆ ಹೋಗಬೇಕು, ಇಬ್ಬರ ಸಂಬಳ ಖರ್ಚು ಮಾಡಿದರೆ ಇನ್ನೊಬ್ಬರ ಸಂಬ ಒಬ್ಬರ ಸಂಬಳ ಇಬ್ಬರು ಕೆಲಸಕ್ಕೆ ಹೋಗಬೇಕು, ಒಬ್ಬರ ಸಂಬಳ ಖರ್ಚು ಮಾಡಿದರೆ ಇನ್ನೊಬ್ಬರ ಸಂಬಳ ಭವಿಷ್ಯಕ್ಕೆ ಎತ್ತಿಡಬೇಕು. ಮನುಷ್ಯನ ಜೀವನ ಯಾವಾಗ ಹೇಗಿರುತ್ತದೆ ಗೊತ್ತಿಲ್ಲ, ಹಾಗಾಗಿ ಸೇವಿಂಗ್ಸ್ ಬಹಳ ಮುಖ್ಯ. ಹೀಗೆ ತುಂಬ ಮುಂದಾಲೋಚನೆ ಮಾಡಿ ಬಹಳ ಪ್ರಬುದ್ಧತೆಯಿಂದ ಮಾತನಾಡುತ್ತಿದ್ದಳು. ಇವತ್ತು ಧೃತಿ ಪುಟ್ಟ ಹೇಳಿದ್ದು ಕೂಡ ಸರಿ ಅಲ್ವಾ ಆದಿ ಎಂದರು. ಮಾವ, ಹಾಗೆ ಧ್ರುವನ ಆಲೋಚನೆ ಕೂಡ ಒಳ್ಳೆಯದಿದೆ ಅಲ್ವಾ ಎಂದರೆ ಆದಿಯ ಮಾತಿಗೆ ಮೌನವಾದರು ದತ್ತಾತ್ರೇಯ. ಮುಂದುವರಿಯುವುದು. ಧನ್ಯವಾದಗಳು.